Say hi, good morning. ಮಳೆ ಮಳೆ ಮ ಎಷ್ಟು ಮಧ್ಯರಾತ್ರಿ ನಾಲ್ಕು ಗಂಟೆಯಿಂದ ಮಳೆ, ಆಕಾಶನೇ ತೂತಾಗಿ ಬೀಳ್ತಾ ಇದೆಯೇನೋ ಮಳೆ ಅನ್ನೋ ಥರ ಬೀಳ್ತಾ ಇದೆ ಫುಲ್ಲು. ಟೈಮ್ ಈಗ ಎಂಟೂವರೆ, ಇವಾಗ ಮಳೆ ನಿಂತಿದೆ.
ಒಂಚೂರು ಬಿಸಿಲು ಇಲ್ಲ ನೋಡಿ.
ಮಳೆ ಬರ್ಬೇಕಾದ್ರೆ ಎಲ್ಲಿ ಬರುತ್ತೆ ಮಗ ಬಿಸಿಲು? ಆ ಲೆವೆಲಿಗೆ ಮಳೆ ಬಂದಿದೆ. ಎಲ್ಲ ರಂಗೋಲೆ ಬಿಟ್ಟು ಎಲ್ಲ ಹೋಗಿದೆ. ನೀರು ತಳ್ಳಬೇಕು ಇವಾಗೆಲ್ಲ ಕಂಪ್ಲೀಟ್. ಚೆಂದ ಮಳೆ ಇದ್ದಾಗ ವಾತಾವರಣ, ಬಟ್ ಏನಂದರೆ ಹಿಂಸೆ ಓಡಾಡೋಕೆ ಅನ್ನೋದೊಂದು ಬಿಟ್ಟರೆ ಕೂಲ್ ಕೂಲಾಗಿರುತ್ತೆ ಫುಲ್. ನನಗಂತೂ ಮಳೆ ಅಂದರೆ ಭಾಳ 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 ಇಷ್ಟ, ಭಾಳ ಇಷ್ಟ ಆಗುತ್ತೆ ಮಳೆ ಅಂದರೆ. ಇವಾಗ ನಮ್ಮ ಕೆಲಸ ನೀರು ತಳ್ಳೋದು. ಇವತ್ತು ತಿಂಡಿ ಇಡ್ಲಿ, ವಡೆ, ಚಟ್ನಿ, ಸಾಂಬಾರು ಅಂತ ಮಾಡ್ತಾಯಿದ್ದೀವಿ.
ಅತ್ತೆ ದೋಸೆನೂ ಮಾಡ್ಬೋದಲ್ಲ?
ದೋಸೆ ಮಾಡೋದಿಲ್ಲ ನಾನು, ಓನ್ಲಿ ಇಡ್ಲಿ ಮಾಡ್ತೀನಿ. ಎಲ್ಲರಿಗೂ ಈಕ್ವಲ್. ಒಬ್ರಿಗೆ ದೋಸೆ ಹಾಕ್ದಿದ್ರೆ ಎಲ್ಲರೂ ದೋಸೆ ಅಂತೀರ, ಮತ್ತು ಇಡ್ಲಿಗೆ ರುಬ್ಬಿಟ್ಟಿರೋದು ಅದು.
ಏ ಇಲ್ಲ, ನಾನು ಹೇಳ್ತಾ ಇರೋದು ಎರಡು ಅದಕ್ಕೆ ಮಾರಿ, ಇಡ್ಲಿ, ವಡ, ದೋಸೆ.
ನಾವು ಹೋಟ್ಲು ಓಪನ್ ಮಾಡ್ಬಿಡ್ಲ ಮಗ?
ಅವನು ನಾವು
ಹೋಟ್ಲು ಓಪನ್ ಮಾಡ್ಬಿಡ್ಲಾ? ಇಡ್ಲಿ, ದೋಸೆ, ವಡೆ, ಪಲಾವ್, ಹಾಂ ಆ ಥರ ಎಲ್ಲ ವೆರೈಟಿ ವೆರೈಟಿ ಮಾಡೋಣ ಹೋಟ್ಲ್ ಓಪನ್ ಮಾಡಿಕೊಂಡು.
ಹ್ಮ್ ಚಿಂಟು
ಚಿಂಟು ಚಿಂಟುನೂ ಇಲ್ಲ, ಚೈತುನೂ ಇಲ್ಲ, ಬರೀ ನಿದ್ದೆ ಹೊಡಿಯೋದ್ರಲ್ಲೇ ಇದ್ದಾರೆ ಅವರು.
ಹ್ಮ್
ಟೈಮ್ ಆಯಿತು ಏಯ್ಟ್ ತರ್ಟಿ. ಈಗ ಸ್ವಲ್ಪ ನೀರೆಲ್ಲ ತಳ್ಬಿಡೋಣ ಕಂಪ್ಲೀಟ್. ಆಮೇಲೆ ಬಂದವರು ವಾಚ್ಮನ್ ಅವರು ಒರೆಸ್ತಾರೆ, ಮತ್ತು ನಾವು ಇಲ್ಲೊಂದ್ಸರಿ ನೀರು ತಳ್ಬಿಡೋದು, ಓಡಾಡ್ತಾರಲ್ಲ ಮಕ್ಕಳು, ಅದಕ್ಕೋಸ್ಕರ. ಇದಂತೂ ಯಾಕೋ ಗಿಡ ಹಾಳಾಗಿದೆ, ಎಲ್ಲ ನೀರು ತುಂಬ್ಕೊತಾ ಇದೆ. ಅಲ್ಲಿ ಮನಿ ಪ್ಲ್ಯಾಂಟಿಗೆ ಆ ಥರ ಹಾಕಿದ್ದೀನಿ. ನಂದೊಂದು ಓ ಮಗನೇ,
ಮತ್ತೆ ಎಲ್ಲಿ ಮಾವ ಲಾಲ್ ಬಾರ್ಗೆ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ.
ಲಾಲ್ ಬಾರ್ಗೆ ಕರ್ಕೊಂಡೋಗಿ ಮಳೆ ಅಷ್ಟು ಹುಯ್ತೈತೆ ಮಗನೇ. ಮಳೆ ಆಚೆ ಯಾರೋ ಭೂಮಿ ಏನೋ ಹೊರ್ಗಡೆನೇ ಓಡಾಡ್ತಾ ಇಲ್ಲ ಒಬ್ರು. ಮಳೆ ಸಿಡ್ಲು ಗುಡುಗು ಅಂತ. ಈಗೆಲ್ಲಪ್ಪ ಹೋಗೋದು ಈ ಮಳೇಲಿ? ಹಾಂ, ಮಳೆಲೆಲ್ಲ ಕ್ಲೋಸ್ ಮಾಡ್ಬಿಟ್ಟಿರ್ತಾರಲ್ಲ, ಎಲ್ಲೂ ಹೋಗೋದು ಅಂದ್ಕೊಂಡಿದ್ವಿ ಇವತ್ತು ಹೊರಗಡೆ ಹೋಗಬೇಕು ಅಂತ. ಬೆಳಗ್ಗೆನೇ ಎದ್ದು ಲಾಲ್ಬಾಗ್ ಹೋಗಿ ವಾಕಿಂಗ್ ಮಾಡಿಕೊಂಡು ತಿಂಡಿ ತಿನ್ಕೊಂಡು ಬರೋದೆಲ್ಲ ಪ್ಲ್ಯಾನಿಂಗ್ ಆಗಿತ್ತು. ನಾನು ಇಡ್ಲಿ ರುಬ್ಬಿಟ್ಟಿದ್ನಲ್ಲ, ಅದಕ್ಕೋಸ್ಕರ ಪಾಪ ಮಳೆ ಬಂದ್ಬಿಟ್ಟಿದೆ. ಸುಷ್ಮಾ ನೀನು ಮಾಡಿ ರೆಡಿ ಮಾಡಿಟ್ಟಿರೋದನ್ನ ತಿಂಡಿ ನೀನು ಮಾಡಿಬಿಡು ಅಂತ. ಅದಕ್ಕೆ ಮಳೆ ಬಂದು ಪಾಪ ನಾವು ಹೋಗೋದೆಲ್ಲ ಪ್ಲ್ಯಾನಿಂಗ್ನೇ ಹಾಳು ಮಾಡಿಬಿಡ್ತು. ಮನಿ ಪ್ಲ್ಯಾಂಟ್ ಇದು ನಂದು ಒಂದು ಡ್ರೆಸ್ಸು ಹಾಳಾಗಿತ್ತು, ಅದಕ್ಕೆ ಅದನ್ನು ಫುಲ್ ಕ ಒಂದು ಪ್ಲಾಸ್ಟಿಕ್ ಈ ಥರದ್ದು ಒಂದು ಪೈಪ್ ಬರುತ್ತಲ್ಲ, ಆ ಪೈಪಿಗೆ ಆ ಥರ ಕಟ್ಟಿದ್ದೀನಿ. ಏಕೆಂದರೆ ಇಲ್ಲಾಂದರೆ ಗಿಡನ ಸುತ್ಸೋದಕ್ಕಾಗೋದಿಲ್ಲ, ಜಾರ್ ಜಾರ್ ಬೀಳ್ತಾ ಇರತ್ತೆ ನೈಸಿದ್ರೆ, ಅದಕ್ಕೋಸ್ಕರ.
Okay, done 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 done. ಹೋಗೋಣ ಒಳಗಡೆ ಕೆಲಸ ಮಾಡೋಣ. ಇವತ್ತಿನ ಬೆಳಗ್ಗೆ ತಿಂಡಿಗೆ ಉದ್ದಿನವಡೆ, ಇಡ್ಲಿ, ಸಾಂಬಾರು, ಚಟ್ನಿ ಅಂತೆಲ್ಲ ಮಾಡ್ತಾಯಿದ್ದೀನಿ. ಸ್ಪೆಷಲ್ ಅಂತ ಏನು ಡೇ ಅಲ್ಲ, ಬಟ್ ಮಕ್ಕಳಿಗೆ ಮನೇಲಿ ಚಳಿಗೆ ಏನಾದರೂ ಮಾಡಿಕೊಡ್ಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ವಡೆ ಮಾಡೋಣ, ಮಸಾಲ ವಡೆ ಮಾಡೋಣ ಅಂದ್ಕೊಂಡೆ. ಬಟ್ ರಾತ್ರಿ ಅಂದ್ಕೊಂಡೆ, ಅಯ್ಯೋ ಮಸಾಲೆ ವಡೆ ಯಾವಾಗಲೂ ತಿಂತಾ ಇರ್ತಾರೆ, ಬಟ್ ಉದ್ದಿನ ವಡೆ ಮಾಡೋಣ ಅಂತ. ಅದಕ್ಕೇನು ಮಾಡಿದೆ, ಹಿಂದಿನ ದಿನವೇ ನಾನು ಉದ್ದಿನ ಬೇಳೆನ ನೆನೆಸಿಟ್ಟಿದ್ದೆ. ರಾತ್ರಿ ಮಲ್ಕೊಳ್ಳೋದಕ್ಕೂ ಮೊದಲು ನೆನೆಸಿಟ್ಟಿದ್ದೆ. ಒಂದು ಟೆನ್ ಅವರ್ಸಲ್ಲಿ ನೆಂದಿದೆ ಅಂತ ಹೇಳ್ಬೋದು. ಅದನ್ನು ಚೆನ್ನಾಗಿ ರುಬ್ಕೋಬೇಕು, ನೈಸಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಉದ್ದಿನಬೇಳೆ ವಡೆ ಮಾಡೋದು ಸ್ವಲ್ಪ ಕಷ್ಟ. ಎಷ್ಟೋ ಜನಕ್ಕೆ ಮನೇಲಿ ಮಾಡೋದಕ್ಕೆ ಕಷ್ಟ ಆಗಿ ಹೊರಗಡೆ ತೊಗೊಂಡು ತಿಂತಾ ಇರ್ತೀವಿ, ನಾನು ಅಷ್ಟೇ. ಬಟ್ ನಾವು ಹೊರಗಡೆ ಎರಡು ವಡೆಗೆ ಒಂದು ಐವ ನೂರು ರೂಪಾಯಿ ಕೊಡ್ತೀವಿ, ಐವತ್ತು ರೂಪಾಯಿ ಒಂದು ವಡೆ ಇರುತ್ತೆ. ಎರಡು ವಡೆ ಇಲ್ಲ ಅಂದರೂ ನೂರು ರೂಪಾಯಿ ಆಗುತ್ತೆ. ಆ ನೂರು ರೂಪಾಯಿ ಮನೇಲೇ ಖರ್ಚು ಮಾಡಿದ್ರೆ ಮನೆ ಜನ ಎಲ್ಲ ವಡೆ ತಿನ್ಬೋದು ಅಂತ ನನಗನ್ಸುತ್ತೆ. ಬಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ, ಮಾಡ್ತಾ ಮಾಡ್ತಾ ಅಭ್ಯಾಸ ಆಗ್ತಾ ಆಗ್ತಾ ಖಂಡಿತ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಕೂಡ ಸುಮಾರು ಸರಿ ವಡೆ ಮಾಡೋದಕ್ಕೆ ಹೋಗಿ ಬೋಂಡ ಎಲ್ಲ ಮಾಡಿಬಿಟ್ಟಿದ್ದೀನಿ ನಾನು. ಬೋಂಡ ಥರ ಎಲ್ಲ ಮಾಡಿ ಆಮೇಲೆ ಉದ್ದಿನ ವಡೆ ಮಾಡೋಕ್ಕೆ ಅಂತಲೇ ಎಕ್ಸ್ಟ್ರಾ ಒಂದು ಮಷಿನೆಲ್ಲ ಮೀಶೋಲ್ಲಿ ತರಿಸ್ಕೊಂಡೆ, ಅದೆಲ್ಲ ಯೂಸೇ ಆಗಲಿಲ್ಲ. ಸುಮಾರು ಸರ್ಕಸ್ ಮಾಡಿ ಫೈನಲಿ ಇವಾಗ ನಾನು ಚೆನ್ನಾಗಿ ಉದ್ದಿನ ವಡೆ ಮಾಡೋದನ್ನು ಕಲ್ತಿದ್ದೀನಿ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಉದ್ದಿನ ವಡೆ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಪಾರ್ಥನೂ ಕೂಡ ಎದ್ದಿದ್ದಾಗಿತ್ತು. ನಮ್ಮ ಮನೇಲಿ ಯಾರು ಫಸ್ಟ್ ಎದೊಳ್ತಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಪಾರ್ಥ ಮಾತ್ರ ಫಸ್ಟ್ ಎದೊಳ್ತಾನೆ. ಯಾಕಂದರೆ ಅವ್ನ ತಲೆನೇ ಅವನಿಗೆ ಅಲಾರಾಮ್ ಅನ್ಬೋದು. ಆನ್ ಟೈಮ್ ಎದೊಳ್ತಾ ಇರ್ತಾನೆ, ಆನ್ ಟೈಮ್ ಅವ್ನು ನಿದ್ದೆ ಟೈಮ್ ಮಾಡೋ ಟೈಮಿಗೆ ಕರೆಕ್ಟಾಗಿ ಮಲ್ಕೊಂಬಿಡ್ತಾನೆ, ಕರೆಕ್ಟ್ ಟೈಮ್ಗೆ ಎದೊಳ್ತಾ ಇರ್ತಾನೆ. ಬಟ್ ನಮ್ಮ ಮಕ್ಳಿಗೆ ಇಬ್ರಿಗೂ ಕೂಡ ಚೈತುಗೆ ಚಿಂಟುಗೆ ಎದೊಳ್ಸಿ ಎದೊಳ್ಸಿ ಸಾಕಾಗಿ ಹೋಗುತ್ತೆ. ಅವ್ರು ಇನ್ನೂ ಎದ್ದೇ ಇರಲಿಲ್ಲ. ಪಾರ್ಥ ಎದ್ದಿದ್ನಲ್ಲ, ಆಮೇಲೆ ಚಿಂಟುನ ಅವನೇ ಹೋಗಿ ಎದೊಳಿಸ್ದ. ಒಂಥರ ಹೇಗೆ ಅಂದರೆ ನಮ್ಮ ಚಿಂಟು ಹೇಳ್ತಿದ್ದ, ನಿಂಗೆ ನಿದ್ದೆನೇ ಬರಲ್ವೇನೋ ಪಾರ್ಥ ಅಂತ. ಅವ್ನು ನಿದ್ದೆ ಮಾಡೋದಿಲ್ಲ, ಮಾಡಿರೋನ್ನೆಲ್ಲ ಎದೊಳಿಸ್ತಾ ಇರ್ತಾರೆ. ಬಟ್ ಮಕ್ಳು ಹಂಗಿರ್ಬೇಕು ನನ್ನ ಪ್ರಕಾರ. ನಾವು ಎಲ್ಲೇ ಹೋದರೂ ನಾವು ಎಲ್ಲೇ ಬಂದ್ರೂ ಅವ್ರ ಟೈಮಿಂಗ್ಸ್ಗೆ ಅವ್ರು ಮಲ್ಕೊಂಬಿಡ್ಬೇಕು, ಅವ್ರ ಟೈಮಿಂಗ್ಸ್ಗೆ ಅವ್ರು ಎದ್ದು ಎದ್ರು ಅವ್ರ ಕೆಲಸಗಳು ಮಾಡ್ಕೊತಾ ಇದ್ರೆ ನನಗಂತೂ ಅದು ಭಾಳ ಖುಷಿ ಕೊಡುತ್ತೆ. ಇನ್ನೇನು ಸ್ಕೂಲ್ ಶುರುವಾಗಿದೆ ಎಲ್ಲರಿಗೂ, ಈಗೆಲ್ಲ ಆ ಥರ ಮಲ್ಗೋಕ್ಕಾಗಲ್ಲ, ಪಟ ಪಟ ಎದ್ದು ರೆಡಿಯಾಗಿ ಹೋಗ್ತಾ ಇರಬೇಕು. ಇವತ್ತು ಆಲ್ರೆಡಿ ಹೇಳ್ದಾಗೆ ನಾನು ಇಡ್ಲಿಗೆಲ್ಲ ಹಿಂದಿನ ದಿನವೇ ರುಬ್ಬಿಟ್ಬಿಟ್ಟಿದ್ದೆ. ಅಂದರೆ ನಾರ್ಮಲ್ ಬಟ್ಲು ಇಡ್ಲಿ ಮಾಡೋಣ ಅಂದ್ಕೊಂಡೆ, ಆಮೇಲೆ ಬೇಡ ಇವತ್ತೆಲ್ಲ ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡು ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ. ಜೊತೆಗೆ ಅಮ್ಮನಿಗೂ ಕೂಡ ಹೇಳಿದ್ದೆ, ನಾನೇ ತಿಂಡಿ ತೊಗೊಂಬರ್ತೀನಿ, ನೀವೇನು ಮಾಡ್ಕೋಬೇಡಿ ಅಮ್ಮ, ನಂದು ಮಾಡ್ಕೊಂಬರ್ತೀನಿ ಅಂತ. ಬಟ್ ಟೈಮ್ ಆಗೋಯ್ತು ಸ್ವಲ್ಪ ಹೋಗೋಷ್ಟರಲ್ಲಿ, ಯಾಕಂದರೆ ಮನೇಲಿ ಮಕ್ಕಳಿಗೆಲ್ಲ ತಿಂಡಿ ಕೊಟ್ಟು, ಆಮೇಲೆ ಅಂಗಡಿ ಹುಡುಗರಿಗೂ ಕೂಡ ಇಲ್ಲೇ ಬರೋಕ್ಕೆ ಹೇಳಿದ್ವಿ, ಅವರಿಗೆಲ್ಲ ತಿಂಡಿ ಕೊಟ್ಟು ನಾನು ಅಮ್ಮ ಮನೆಗೆ ಹೋಗೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಯಿತು. ಬಟ್ ಅಮ್ಮ ಆದರೂ ಕಾಯ್ತಾಯಿದ್ರು. ಬಟ್ ಅಪ್ಪ ಎಲ್ಲ ಹಾಗೆಲ್ಲ ಕಾಯೋಕ್ಕೆ ಹೋಗೋದೇ ಇಲ್ಲ ಅವರು, ಆನ್ ಟೈಮ್ ಅವ್ರದ್ದು ಅಷ್ಟೇ ತಿಂಡಿ ತಿನ್ಕೊಂಬಿಟ್ಟಿದ್ರು.
ಆಮೇಲೆ ನಾನು ತೊಗೊಂಡು ಹೋದೆ. ಈಗ ಇಲ್ಲಿ ತಟ್ಟೆ ಇಡ್ಲಿಗೆ ಇಡ್ಲಿನೂ ಕೂಡ ಮಾಡೋದಕ್ಕಿಟ್ಟೆ. ಹಾಗೆ ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ಆದರೆ ನಾನು ಹೆಸರುಬೇಳೆ ಹಾಕಿ ದಾಲ್ ಥರ ಮಾಡಿದ್ದೆ. ಮೊದಲು ಹೆಸರುಬೇಳೆ ಆಲೂಗೆಡ್ಡೆ ಎರಡನ್ನೂ ಕೂಡ ಕೂಗಿಸ್ಕೊಂಬಿಡೋದು. ಒಗ್ಗರಣೆಯಲ್ಲಿ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಧನಿಯಾದ ಪುಡಿ, ಅಚ್ಕಾರದ ಪುಡಿ ಎಲ್ಲನೂ ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಮಿಕ್ಸ್ ಮಾಡ್ಕೊಳ್ಳೋದು. ನಿಜವಾಗ್ಲೂ ಸಾಂಬಾರು ಕೂಡ ತುಂಬ ಚೆನ್ನಾಗಿತ್ತು. ಅಮ್ಮ ಅದೇ ಹೇಳ್ತಾಯಿದ್ರು, ಸಾಂಬಾರು ತುಂಬ ಚೆನ್ನಾಗಿ ಮಾಡಿದ್ಯಾ ಇವತ್ತು ಅಂತ. ಅದನ್ನು ವೀಡಿಯೋನೇ ಮಾಡಿರಲಿಲ್ಲ ನಾನು. ಯಾವತ್ತು ವೀಡಿಯೋ ಮಾಡ್ತೀನೋ ಆವತ್ತು ಸರಿಯಾಗಿ ಟೇಸ್ಟ್ ಅಷ್ಟು ನೀಟಾಗಿ ಬಂದಿರಲ್ಲ. ಯಾವತ್ತು ವೀಡಿಯೋ ಮಾಡಿರಲ್ವೋ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿರ್ತೀನಿ, ಅವತ್ತು ತುಂಬ ಚೆನ್ನಾಗಿ ಬಂದಿರುತ್ತೆ, ತುಂಬ ಚೆನ್ನಾಗಾಗಿತ್ತು. ಹಾಗೆ ಇಲ್ಲಿ ಉದ್ದಿನ ವಡೆಗೂ ಕೂಡ ನಾನು ಆಲ್ರೆಡಿ ಉದ್ದಿನ ಬೇಳೆನ ಚೆನ್ನಾಗಿ ನೈಸಿಗೆ ರುಬ್ಕೊಂಡಿದ್ದೆ. ಅದಕ್ಕೆ ಎರಡು ಸ್ಪೂನಷ್ಟು, ಅಂದರೆ ನಾನು ಇಲ್ಲೊಂದು ಕಾಲು ಕೆ ಜಿಯಷ್ಟು ಉದ್ದಿನ ಬೇಳೆನ ನೆನೆಸಿದ್ದೆ. ಕಾಲು ಕೆ ಜಿ ಉದ್ದಿನ ಬೇಳೆಗೆ ಎರಡು ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಪೀಸಸ್ಸು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಜೀರಿಗೆ, ಮೆಣಸು, ಕರ್ಬೇವಿನ ಸೊಪ್ಪು ಹಸಿದಿದ್ದರೆ ನೀವು ಅದನ್ನು ಕೂಡ ಕಟ್ ಮಾಡಿ ಹಾಕ್ಕೋಬೋದು. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು. ಇದರ ಜೊತೆಗೆ ನಾನು ಅಡುಗೆ ಸೋಡಾನು ಕೂಡ ಬಳಸಿದ್ದೀನಿ. ನಿಮಗೆ ಹೋಟೆಲ್ ಥರನೇ ಮನೇಲಿ ಬರಬೇಕು ಅಂದರೆ ಕೆಲವೊಂದು ಅದನ್ನೇ ನಾವು ಫಾಲೋ ಮಾಡಬೇಕು. ಎಷ್ಟೋ ಜನ ಹೇಳ್ತಾರೆ ಉದ್ದಿನ ವಡೆಗೆ ಸೋಡಾ ಹಾಕೋದೇ ಬೇಡ, ನೀವು ಮಾಡೋದೇ ಬೇಡ, ಹಾಗೆ ಬರುತ್ತೆ ಹಿಂಗೆ ಬರುತ್ತೆ, ಎಂಥದ್ದು ಬರೋದಿಲ್ಲ ಫ್ರೆಂಡ್ಸ್. ನೀವು ಹೋಗಿ ಒಂದು ಸರಿ ಯಾರಾದರೂ ತುಂಬ ಹತ್ರದಲ್ಲಿ ಗೊತ್ತಿರೋರು ಭಟ್ರಿದ್ರೆ ಅವ್ರನ್ನ ಕೇಳಿ ನೋಡಿ ಯಾವ್ಯಾವ ರೀತಿ ಮಾಡ್ತಾರೆ, ಏನೇನೆಲ್ಲ ಹಾಕ್ತಾರೆ ಅಂತ. ನಾನು ಕೂಡ ಕೇಳಿ ತಿಳ್ಕೊಂಡೇ ಮಾಡುವಂಥದ್ದಿರುತ್ತೆ. ಯಾಕಂದರೆ ನಮ್ಮ ಮನೆಯವರ ಫ್ಯಾಮಿಲಿ ಫ್ಯಾಮಿಲಿ ಅನ್ನೋದಕ್ಕಿಂತ ಫ್ರೆಂಡ್ ಸರ್ಕಲಲ್ಲಿ ಸುಮಾರು ಜನ ಈ ಥರದ್ದೆಲ್ಲ ಹೋಟೆಲೆಲ್ಲ ಇಟ್ಕೊಂಡಿರೋರು ಎಲ್ಲರೂ ಇದ್ದಾರೆ. ಅವ್ರು ಹೇಗೆ ಹೇಗೆ ಮಾಡ್ತಾರೆ ಎಲ್ಲನೂ ಕೂಡ ಕೇಳ್ಕೊತಾ ಇರ್ತಾರೆ. ಕೇಳಿಕೊಂಡು ನಾವು ಮಾಡುವಂಥದ್ದು. ಉದ್ದಿನ ವಡೆದೇನೆಂದರೆ ಫಸ್ಟು ಅದನ್ನು ನಾವು ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಬಿಟ್ಟು ಆಮೇಲೆ ನಾವು ಎಣ್ಣೆಯಲ್ಲಿ ಕರಿಬೇಕು. ರೆಡಿ ಇಡ್ಲಿ, ಸಾಂಬಾರು, ಚಟ್ನಿ ಚಟ್ನಿ
ಸಾಂಬಾರ್, ಚಟ್ನಿ ಚಟ್ನಿ
ಇಡ್ಲಿ, ವಡ, ಸಾಂಬಾರ್, ಸಾಂಬಾರ್, ಚಟ್ನಿ ಚಟ್ನಿ.
ದೋಸೆ, ಇಡ್ಲಿ.
ಹಾಂ ತಿನ್ರಪ್ಪ. ಟೈಮ್ ಒಂಬತ್ತು ಮುಕ್ಕಾಲು ಅಷ್ಟರಲ್ಲಿ.
ಇನ್ನ ಮೋಡ ಮುಚ್ಚಂಗಿದೆ.
ಡೈನಿಂಗ್ ಟೇಬಲ್ ಮೇಲೆ ಬನ್ನಿ ಇಬ್ರು. ಎದ್ಕೊಂಬನ್ನಿ ಪ್ಲೇಟ್ನ. ಟಿ ವಿ ಮುಂದೆ ಕುತ್ಕೊಂತವ್ರಪ್ಪ, ಹೋಗಿ ಬನ್ನಿ ಬನ್ನಿ, ಕುತ್ಕೊಂಡು ಇಲ್ಲಿ ಕುತ್ಕೊಂತೀನಿ.
ಅಪ್ಪ ಇನ್ನ ಬಂದ್ರೆ ಟಿವಿ ಹಾಕ್ತಾರಂತ.
ಹೇಗಿದೆ ಇಡ್ಲಿ, ಸಾರು, ಚಟ್ನಿ ಎಲ್ಲ?
ಸೂಪರ್ ಆಗಿದೆ. ನನಗಂತೂ ಇದು ವಡೆ ಇಷ್ಟ ಆಯ್ತು.
ನಂಗೂ ವಡೆ, ಸಾಂಬಾರ್, ಚಟ್ನಿ ಇಷ್ಟ ಆಯ್ತು. ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ದೀನಿ.
ಎಲ್ಲ ಚೆನ್ನಾಗಿದೆಯಾ? ಸೂಪರ್. ಚಟ್ನಿ ಇಷ್ಟ ಆಯ್ತಾ? ಗ್ರೀನ್ ಚಟ್ನಿ.
ಹಾಂ, ನಂಗೆ ಇಷ್ಟ ಆಯ್ತು.
ನಂಗೂ.
ಹ್ಞೂ ಹ್ಞೂ ಅದಕ್ಕೆ ಹೇಳಿದೆ, ಗ್ರೀನ್ ಚಟ್ನಿ ನಂಗೆ ಇದಕ್ಕೆ ಇಷ್ಟ ಆಯ್ತು. ನಂಗೆ ತುಂಬ ಆಗುತ್ತೆ ನಮ್ಮಮ್ಮ ಅಂತ.
ಇಡ್ಲಿ ಚೆನ್ನಾಗಿ ಮಾಡಿದ್ದೀನ ಪಾರ್ತಂಗೆ. ಅತ್ತೆ ನಿಮ್ಮ ಮನೇಲಿ ರೆಡ್ ಇಡ್ಲಿ ಅಂತವನೆ. ನಮ್ಮ ಮನೇಲಿ ಅಕ್ಕಿನೇ ರೆಡ್ ಇರುತ್ತೆ.
ಫಸ್ಟ್ ಟೈಮ್ ನೋಡ್ತಾ ಇರೋದು ರೆಡ್ ಇಡ್ಲಿ.
ಹೌದಾ? ಅಕ್ಕಿ ರೆಡ್ ಇದ್ರೆ ಇಡ್ಲಿನೂ ರೆಡ್ಡೇ ಬರುತ್ತೆ ಮಗ. ಇವಾಗ ಇನ್ನು ಉಳಿದಿರೋಷ್ಟು ವಡೆನ ಹಾಕೋಣ, ಸ್ವಲ್ಪ ಜಾಸ್ತಿ ಬೇಡ.
ಇನ್ನೂ ಒಂದು ಉದ್ದಿನ ವಡೆ ಚೆನ್ನಾಗಿ ಶೇಪು ಬರಬೇಕು ಅಂದರೆ ಟಿಪ್ಸ್ ಏನಂತ ಅಂದರೆ, ನೀವು ಉದ್ದಿನ ಹಿಟ್ಟು ಏನನ್ನ ನೀವು ಕಲಸಿ ಎಲ್ಲ ಮಿಕ್ಸ್ ಮಾಡಿ ಇಡ್ತೀರಲ್ಲ, ಒಂದು ಅರ್ಧ ಗಂಟೆ ಆದರೂ ಫ್ರಿಜ್ಜಲ್ಲಿ ಇಟ್ಬಿಡಿ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ನೀವು ತೆಗೆದು ಎಣ್ಣೆಗೆ ಬಿಡೋದ್ರಿಂದ ಶೇಪ್ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗೂ ಕೂಡ ವಡೆ ಟೇಸ್ಟು ಬರುತ್ತೆ. ಮತ್ತು ಒಂದೇ ಸರಿಗೆ ತುಂಬಾ ಫ್ರೈ ಮಾಡಬಾರ್ದು, ಇದನ್ನು ಎರಡು ಸರಿ ಫ್ರೈ ಮಾಡ್ಕೋಬೇಕು. ನಾರ್ಮಲಿ ಫಸ್ಟು ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಒಂದು ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೊಂಡು ಎತ್ಕೊಂಡು ಆನಂತರ ಮತ್ತೆ ಎಣ್ಣೆನ ಚೆನ್ನಾಗಿ ಕಾಯಿಸಿ ಇದನ್ನು ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡಿಕೊಂಡ್ರೆ ನಿಮಗೆ ಮೇಲ್ಗಡೆ ಏನಿರುತ್ತೆ ಅದು ತುಂಬ ಗರಿಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ, ಒಳಗಡೆನೂ ಕೂಡ ಸೇಮ್ ಡಿಟ್ಟೋ ಸ್ವಲ್ಪ ಸಾಫ್ಟಾಗಿರುತ್ತೆ. ಮತ್ತು ಸ್ಟಾರ್ಟಿಂಗೆ ನೀವು ಬೇಯಿಸ್ಬೇಕಾದ್ರೆ ಏನಾದರೂ ತುಂಬ ಹೊತ್ತು ಎಣ್ಣೆಲೇ ಬೇಯಿಸ್ಬಿಟ್ರೆ ಅದೇನಾಗೋಗ್ಬಿಡುತ್ತೆ, ತುಂಬ ಉದ್ದಿನ ವಡೆ ಎಣ್ಣೆ ಹಿರ್ಕೊಂಬಿಡುತ್ತೆ. ಯಾವ ಲೆವೆಲ್ಗೆ ಎಣ್ಣೆ ಹಿರ್ಕೊಳ್ಳುತ್ತೆ ಅಂದರೆ ಒಳಗಡೆನೂ ಕೂಡ ಒಂದು ಸ್ವಲ್ಪ ಸಾಫ್ಟ್ನೆಸ್ ಇರೋದಿಲ್ಲ, ಎಲ್ಲ ಗರಿ ಗರಿಯಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಇದೊಂಚೂರು ಸ್ಟಾರ್ಟಿಂಗ್ ಯಾರಾದರೂ ಮಾಡೋರು ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿ. ನಮ್ಮ ಮನೇಲಂತೂ ನನ್ನ ಮಕ್ಕಳಾಗ್ಬೋದು, ನಮ್ಮ ಮನೆಯವ್ರಾಗ್ಬೋದು, ಎಲ್ಲರೂ ಅಷ್ಟೇ ತುಂಬ ಅಂದರೆ ತುಂಬ ಇಷ್ಟಪಟ್ಟರು. ಈಗ ನೀವೇನು ನೋಡ್ತಾ ಇದ್ದೀರಾ ಈ ಥರ ಉದ್ದಿನ ವಡೆನ ಒಂದು ಮೂರು ಟ್ರಿಪ್ ಮಾಡಿದ್ದೀನಿ ಅನ್ಬೋದು. ಮೂರು ಟ್ರಿಪ್ ಮಾಡಿ ಮಾಡಿ ಕೊಟ್ಟಿದ್ದೀನಿ. ಅಂದರೆ ತುಂಬ ದೊಡ್ಡ ಸೈಜ್ ಹಾಕಿರಲಿಲ್ಲ ನಾನು, ನನ್ನ ಕೈ ಚಿಕ್ಕದಾಗಿರೋದ್ರಿಂದ ನನ್ನ ಕೈಯಲ್ಲಿ ಎಷ್ಟು ನನಗೆ ಹಿಟ್ಟು ಬಿಡೋದಕ್ಕಾಗತ್ತೆ ಅಷ್ಟೇ ಬಿಟ್ಟಿದ್ದೀನಿ. ಒಂದು ಮೂರು ಟ್ರಿಪ್ ಮಾಡಿದ್ದೀನಿ ಇಷ್ಟು ವಡೆನ ನಾನು. ಬಟ್ ಎಲ್ಲ ಇಷ್ಟಪಟ್ಟರು, ನಂಗೆ ಅದೇ ಖುಷಿ ಆಯಿತು. ಈಗ ನೋಡ್ತಾ ಇದ್ದೀರಲ್ಲ, ಈ ಥರ ಫಸ್ಟ್ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ತೆಗ್ದಿದ ನಂತರ ಆಮೇಲೆ ಮತ್ತೆ ನಾನು ಎಣ್ಣೆಗೆ ಚೆನ್ನಾಗಿ ಎಣ್ಣೆ ಕಾಯಿಸ್ಬಿಟ್ಟು ಸುಮ್ಮನೆ ಹಾಕಿಬಿಟ್ಬಿಡ್ಬಾರ್ದು, ತಿರುಗಿಸ್ತಾ ಇರ್ಬೇಕು ನೀವು. ಒಂದೆರಡು ಒಂದೊಂದು ನಿಮಿಷಕ್ಕೂ ಅದನ್ನು ತಿರುಗಿಸ್ತಾ ಇದ್ದರೆ ಅದು ನೀಟಾಗಿ ಫ್ರೈ ಆಗುತ್ತೆ, ಸೂಪರಾಗಿರುತ್ತೆ. ಯಾರಿಗಾದರೂ ಉದ್ದಿನ ವಡೆ ತಿನ್ನಬೇಕು ಮಾಡಬೇಕು ಅನ್ನೋರಿದ್ದರೆ ಈಗಲೇ ಮನೇಲಿ ಒಂದೇ ಒಂದು ಲೋಟ ಉದ್ದಿನ ಬೇಳೆನ ನೆನೆಸಿಟ್ಬಿಟ್ಟು ಟ್ರೈ ಮಾಡಿ. ಒಂದೇ ಒಂದು ಲೋಟ ನೆನೆಸಿಟ್ಕೊಳ್ಳಿ ಸಾಕು, ಅಷ್ಟೇ ನೆನೆಸಿಟ್ಬಿಟ್ಟು ರುಬ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟು ಆ ನಂತರ ಕರೆದು ಮಾಡಿ ಸೂಪರಾಗಿ ಬರುತ್ತೆ.
ಆ ಎಲೆ ಅವತ್ತಿಂದನೂ ತಿಂತಾ ಇರ್ತದೆ, ಗಿಡ ಹಾಕ್ದಿದ್ದ ದಿನದಿಂದನೂ ತಿಂತಾ ಇರ್ತ ಎಲೆನ.
ನೋಡಿ, ಇದು ಗಿಡ ತಿನ್ನೋಕ್ಕೆ ಬರ್ತೈತ ಅಂತ
ಅದು ಚೆನ್ನಾಗಿ ತಿನ್ನುತ್ತದೆ ಎಲೆನ, ಏನ್ ಗೊತ್ತಿಲ್ಲ.
ನೋಡಿ ಬಂದು ಆರಾಮ್ಸೆ ಕೂತು. ನಾನು ಇಲ್ಲಿ ನೀವು ಹೇಳ
ಅಲ್ಲಿ ನಿನ್ ಚೇರ್ ಕೆಳಗೆ ಬಂದು ಕುತ್ಕೊಂಡ್ಬಿಟ್ಟು. ಹ್ಞೂ, ನಾನು ಎಂಥದಂತ ನೋಡಿ, ನೀನು ಗಾಬರಿ ಪಡ್ತೀಯ ಅಂದ್ಬಿಟ್ಟು ಹೇಳ್ದೇನೆ. ಹೇ ಅಂದ್ಬಿಟ್ಟು ಸುಮ್ಮನೆ ಹಿಂಗೆ ಹೈ ಅಂತ ಪಿಲ್ಲ.
ಅಲ್ಲಿ ನೋಡಿ, ಅದು ಮತ್ತೆ ಅಭ್ಯಾಸ ಆಗವಲ್ಲ ಎಲ್ಲ. ಇವು ಗಿಡ ಎಲೆಗಳು ತಿನ್ಕೊಂಡಿದ್ದು ದಿನಾ ಬರೋದು, ಇಲ್ಲಿ ಉಚ್ಚೆ ಒಯ್ಯೋದು, ಗಲೀಜು ಮಾಡೋದು, ಹಾಂ ಅಡುಗೆ ಮನೆ ಕಿಟಕಿ ನೋಡೋದು, ಮತ್ತೆ ಶುರು ಆಗಿದಾವೆಲ್ಲ. ಡೋರೇ ತೆಗಿಯಂಗಿಲ್ಲ ನಾವಿವಾಗ ಹಾಗೆ. ಹಾಂ, ಇನ್ನು ನಾನು ಈ ಎಲೆನೇ ಇಡಂಗಿಲ್ಲ ಇನ್ನು.
ಸಾಕು ಬಿಡಮ್ಮ, ಆಫ್ ಮಾಡಮ್ಮ ಸಾಕು.
ಇಷ್ಟ ಅಂತ ವಡೆ ತಗೊಬಂದಿದ್ದೀನಿ, ತಿನ್ನಮ್ಮ.
ಅಯ್ಯೋ, ಒಡೆಯರು ಇಷ್ಟ ಎಷ್ಟೊಂದು ಉಟ್ಕೊಂಡ್ಬಂದಿದ್ದಿ.
ಅದು ಬಾದುರ್ಷ ಇಲ್ಲೇ ಇಟ್ಟಿದ್ದೀನಿ ಪ್ಲೇಟಲ್ಲಿ ತಗೋ.
ಓ ಅದು ಸಹ
ನಮ್ಮ
ಆ ಚಿಕ್ಕ ಆ ಚಿಕ್ಕದು ದೊಡ್ಡದು ನೋಡ್ರವ, ಆ ಚಿಕ್ಕದು ಟೇಟ್ ಅದೇ.
ಬೆಳಿಗ್ಗೆ ತಿಂಡಿಗೆ ಚಿಕ್ಕದಾಗಿರಲಿ ಅಂತ ಚಿಕ್ಕ ಪೀಸ್ ಇಟ್ಟಿದ್ದೀನಿ.
ಹ್ಞೂ, ಇದು ದಪ್ಪಗವೆ ಇವು.
ಹೌದು, ದಪ್ಪ ಇದೆ. ವಡೆ, ಉದ್ದಿನ ವಡೆ, ಇಡ್ಲಿ, ಸಾರು, ಸ್ವೀಟು ಎಲ್ಲ ನಮ್ಮಮ್ಮಂಗೆ.
ವಡೆ ತಾನೆ ಈ ಪಾಟಿ ಹಾಕಿದ್ಯಲ್ಲ ತಾಯಿ.
ನೀನು ತಿಂದೇ ಇಲ್ಲ ಇನ್ನು, ಹಾಲೇ ಚೆನ್ನಾಗಿದೆ ಅಂತ. ಟೈಮ್ ನೋಡಿ ನಮ್ಮಮ್ಮಂಗೆ ಹನ್ನೊಂದುವರೆ ತಿಂಡಿ ತಿಂತಾ ಇರೋದು.
ನಾನು ನೋಡಿದ್ರೆ ಗೊತ್ತಾಯ್ತು.
ನಿಮ್ಮ ಅಳಿಯ ಬಂದಿದ್ದು ಹತ್ತೂವರೆ, ಹತ್ತು ಮುಕ್ಕಾಲು.
ಓಲೆ ಬಿಡ್ತಾವ.
ಅವ್ರಿಗೆ ತಿಂಡಿ ಕೊಟ್ಟು, ಅವ್ರು ಕಾಫಿ ಮಾಡಿಕೊಟ್ಟು, ಅವರೆಲ್ಲ ಮುಗಿಸ್ಕೊಂಡು ಬಂದಿದ್ದಾಯ್ತು.
ಹ್ಞೂ, ಬಾ ಬನ್ನಿ.
ಅಮ್ಮ ನೀನು ತಿನ್ನಮ್ಮ, ನಾವೆಲ್ಲ ತಿನ್ ನಾವು ಕಾಫಿ ಕುಡ್ದು ಬಂದ್ಬಿಡ್ತೀವಿ, ನಮಗೆ ಬೇಡ.
ಮತ್ತೆ ತಿನ್ನಮ್ಮ, ನಾವು ತಿಂದೀವಿ. ಹಿಂಗೆ ಕಾಫಿ ಫ್ಲೇವರ್ ಹೊಟ್ಟೋಗುತ್ತೆ ತಿಂದ್ರೆ.
ಶಿ ಅಯ್ಯೋ ದೇವ್ರೇ,
ಅಯ್ಯಪ್ಪ, ಸೀನು ಯಾವತ್ತೂ ಇಲ್ಲ, ಅಪರೂಪಕ್ಕೆ ಬಂದದಲ್ಲವ.
ನಾವು ಕಾಫಿ ಕುಡ್ದು ಬಾಯಲ್ಲಿ ಕಾಫಿ ಟೇಸ್ಟ್ ಇದೆ, ಅದು ಬೇಡ ನಮ್ಗೆ, ಹೋಗೋಕೆ ಇಷ್ಟ ಇಲ್ಲ.
ಹಾಂ ಹಾಂ.
ನೀನೇ ತಿನ್ನು.
ಕಾಫಿ ಕುಡ್ಕೊಂಡು ಸ್ಟ್ರಾಂಗ್ ಕಾಫಿ ಮಾಡ್ಕೊಟ್ಟಿದ್ರು.
ಹ್ಞೂ,
ಹ್ಞೂ,
ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡ್ದಿದ್ದೀವಿ.
ಕಾಫಿ ಕುಡ್ಕೊಬಂದರು.
ಹ್ಞೂ, ಚಳಿ ಅಲ್ವಾ, ಅದಕ್ಕೆ ಕಾಫಿ ಮಾಡಿಕೊಂಡು.
ಚೆನ್ನಾಗವೆ ಬುದ್ಧ ನೋಡತ್ತೆ.
ಹಿಂಗೆ ಹೆಂಗೆ ನಾವು
ಹೋಟ್ಲಿಗಿಂತ ನಿಮ್ಮ ಮನೇಲಿ ನೆಮ್ಮದಿ.
ಮನೆಯಲ್ಲೇ ಮಾಡ್ಕೊಂಡು ಹಿಂಗೆ ಎಷ್ಟು.
ಕೆಂಪಕ್ಕಿ ಇಡ್ಲಿ ಉದ್ದು ನೋಡಿ, ಮನೇಲಿ ಹೋಮ್ ಮೇಡು ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ ಹೋಮ್ಮೇಡು ಹೆಂಗಾಗುತ್ತೋ ಹಂಗೆ ಇದು ಮಾಡಿಕೊಂಡು ತಿಂತಾ ಇರಬೇಕು.
ಹ್ಞೂ,
ಒಂದೆರಡು ಸರಿ ಸ್ಟಾರ್ಟಿಂಗ್ ಮಾಡಿದಾಗ ಅಷ್ಟು ಚೆನ್ನಾಗಿರಲ್ಲ, ಬಟ್ ಆಮೇಲೆ ಆಮೇಲೆ ಚೆನ್ನಾಗಿ ಬರ್ತವೆ ಎಲ್ಲ.
ಗೊತ್ತಾಗುತ್ತೆ ಏನಾಯಿತು, ಏನು ಕಮ್ಮಿ ಆಯಿತು, ಜಾಸ್ತಿ ಆಯಿತು ಅಂತ.
ಚೆನ್ನಾಗವೆ ತಾಯಿ.
ಇಡ್ಲಿ ಸಾರು
ನೋಡವ ಒಂದು ಹೋಟ್ಲ್ ಇಟ್ಬಿಡೋಣ.
ಅದೊಂದೇ ಕಡಿಮೆ ಇದ್ದಿದ್ದು ಈಗ ಸುಷ್ಮಂಗೆ.
ಹ್ಞೂ ತಾಯಿ, ನಾನಂತೂ ಕ್ಯಾಶಿಯರ್ ಆಯ್ತೀನಿ, ನೀನು
ನಾನ್ ವೆಜ್ಜು ವೆಜ್ಜು ಯಾವ್ದಾದ್ರು ಬಿಡಬೇಕು.
ಅದನ್ನೇ ಹೇಳಿದೆ.
ಅಡುಗೆ ಬಟ್ಟೆ.
ಹ್ಞೂ, ಅಡುಗೆ ಬಟ್ಟೆ, ನಾನು ಬಟ್ಟೆ ಆಗ್ಬಿಡ್ತೀನಿ ಅಡುಗೆಗೆ, ಬಟ್ಟೆ ಆಗಲ್ಲ, ಅಡುಗೆ ಬಟ್ಟೆ ಆಗ್ಬಿಡ್ತೀನಿ.
ಹಾಂ, ಹ್ಞೂ,
ಬಟ್ಟ ಹುಡುಗ, ಬಟ್ಟೆ ಹುಡುಗಿ
ಅಡುಗೆ ಬಟ್ಟೆ ಸೂಪರಾಗದೆ.
ಹೆಂಗೈತಮ್ಮ ಎಲ್ಲ ಚೆನ್ನಾಯ್ತಾ?
ದಾಲ್ ಚೆನ್ನಾಗದೆ,
ಹೆಸರು ಬೇಳೆ,
ಅಲ್ಲ, ನಂಗೂ ಇಷ್ಟ ಆಯಿತು.
ದಾಲ್ ತುಂಬ ಚೆನ್ನಾಗದೆ.
ಸಾಂಬಾರು ಸಕ್ಕತ್ತಾಯ್ತು.
ದಾಲ್ಗೂ ಇಡ್ಲಿಗೂ ಸೂಪರಾಗದೆ.
ಚಟ್ನಿ, ವಡೆ ಎಲ್ಲ.
ಹ್ಞೂ, ಸಖತ್ತಾಗದೆ ಬಿಡ್ತಾರೆ, ಚೆನ್ನಾಗದೆ.
ನಮ್ಮಮ್ಮ ಹೇಳಿದ್ಮೇಲೆ ಫುಲ್ ಸೂಪರ್ ಇದೆ ಅಂತ, ಅದಕ್ಕೆ ನಮ್ಮ ಅಮ್ಮಂಗಿದೆ.
ತಿನ್ನೋರಿಗೆ ಯೋಗ ಬೇಕು. ನಿಜ ತಾಯಿ, ಮನೇಲಿ ಹೋಮ್ ಮೇಡ್ ಮಾಡಿಕೊಂಡು ಈ ಥರ ತಿನ್ ಮಾಡಿಕೊಡ್ತಾರೆ, ಅದು ತಿನ್ನೋಕ್ಕಾದ್ರೂ ಯೋಗ ಬೇಕಲ್ಲ.
ಇವಾಗ
ಇಲ್ಲ, ಕಳ್ಕೊಳ್ಳೋರ್ಗೆ ಏನೂ ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ, ಕೊಬ್ಬಡ್ಕೊಂಡು ಹೋದವ್ರಿಗೆ ಬಿಟ್ಬಿಟ್ಟು ಮನೇಲಿರೋರು ತಿನ್ನಿ, ಹೋಟ್ಲಿಗೆ ಹೋಗೋರು ಹೋಯ್ತಾ ಇರಿ ಅಷ್ಟೆ.
ಹಾಂ.
ನೀನೇನು ಕೇಳಿದೆ? ಏನು ಕೇಳಿದೆ ಸಂಜೆ ಏನು ಬೇಕು ಅಂತ ಕೇಳಿದೆ? ಏಳು ಗಂಟೆ ಅದನ್ನು ಮಾಡ್ತಾಯಿದ್ದೆ.
ನಮ್ಮ ಮಾವ ಹಿಂಗ್ ಓಡ್ಬೇಕು, ನಾನು ಹೇಳ್ದೆ, ಮಾವ ಹಿಂಗೆ ಬರ್ತಾ ತರಕಾರಿ ತಗೊಂಡ್ ಬನ್ನಿ ಅಂತ.
ಎಲ್ಲರಿಗೂ ಒಂದೊಂದು ಸ್ವೀಟ್ ಹಾಕೊಂಬರವ. ಬ ಪಾರ್ಥಗೆ ಸ್ವೀಟ್,
ನಂಗೆ ಹೊರೆ.
ವಡೆ. ಹೋಗಿ ಕೈ ಕಾಲು ತೊಳ್ಕೊಂಬೋಗಿ, ಒಂದು ವಡೆ ಇದೆ ನಿನಗೋಸ್ಕರ. ಹೋಯ್ತು ದೇವ್ರ ಮನೆಗೆ ಬಾಗ್ಲು. ಚಿಂಟು ಎಲ್ಲಿ? ಚಿಂಟು, ಎರಡು ಕಡೆ ಗೀಸರ್ ಆನ್ ಮಾಡು, ಈ ಕಡೆನೂ ಮಾಡು, ಇಬ್ಬರು ಮಾಡ್ಕೊಳ್ಳೋರಂತೆ. ಟೈಮ್ ಇವಾಗ ಬಂದು ಫ್ರೆಂಡ್ಸ್ ನೋಡಿ ಎಷ್ಟು ಗಂಟೆ ಅಂದರೆ ಏಳುವರೆ. ಹಬ್ಬ ಹಾಲು ಏಳುವರೆ ಆಗಿದೆ. ಈಗ ಮನೆಗೆ ಬಂದರು ಮಕ್ಕಳೆಲ್ಲ ಆಟ ಆಡ್ಕೊಂಡು ಕೊಂಡ್ಕೊಂಡು ನಾವು ಸಂಜೆ ಪೂಜೆ ಎಲ್ಲ ಮಾಡಿದ್ದಾಗಿದೆ. ನಾನು ಸ್ವಲ್ಪ ಎಲ್ಲ ಕೆಲಸ ಇತ್ತು, ಎಲ್ಲ ಕೆಲಸ ಹೋಗಿ ಮಾಡಿ ಮುಗಿಸಿ ಬಂದಿದ್ದೀನಿ. ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಜಾಮೂನ್, ಸಾರಿ ಜಾಮೂನಲ್ಲ ಬಾದುಷಾ
ಬಾದುಷ ಬಾದುಷ.
ಜೊತೆಗೆ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದು ನಮ್ಮ ಪಾರ್ಥಂಗೋಸ್ಕರ. ಅತ್ತೆ ನೂಡಲ್ಸ್, ಅತ್ತೆ ನೂಡಲ್ಸ್.
ಅದಕ್ಕೆ ಕರ್ಬೇವ.
ಕರಿಬೇವು ದೊಡ್ಡದಾಗಿದೆ ಎಲೆಗಳು, ಅದೆಲ್ಲ ಹಸಿ ಕರಿಬೇವು ಸ್ವಲ್ಪ ಬೇಕಿತ್ತು ಅಂದ್ಬಿಡ್ತಾನೆ. ಕೊತ್ತಂಬರಿ ಸ್ವಲ್ಪ ಬಿಡಿಸ್ಕೊಬೇಕು ಇದನ್ನು. ಸ್ವಲ್ಪ ತರಕಾರಿನೂ ಕೂಡ ಹಾಗೆ ತೊಗೊಂಬಂದೆ. ಅಂದರೆ ಸ್ವಲ್ಪ ಸ್ವಲ್ಪನೇ ಎಲ್ಲ, ಜಾಸ್ತಿ ತಂದಿಲ್ಲ, ಚೂರು ಚೂರು. ನೆಕ್ಸ್ಟ್ ಇನ್ನೊಂದು ಟೆನ್ ಸ್ವಲ್ಪ ದಿನ ಸ್ಕೂಲ್ ಶುರು ಆಗುತ್ತೆ, ಆಮೇಲೆ ಎಲ್ಲ ನೀಟಾಗಿ ಸ್ಟಾಕ್ನ ತುಂಬಿಸಿ ಇಟ್ಕೋಬೇಕು.
ಚಾರ್ಜ್ ಮಾಡ್ತೀನಿ ನಾನು.
ತಂದನಾನ ತಿನ್ನೋಣ ಈಗ. ಫಸ್ಟು ಬೆಳಗ್ಗೆಯಿಂದ ಆ ಕೆಲಸ ಈ ಕೆಲಸ ಅನ್ನೋದೇ ಆಗೋಯ್ತು. ಜೊತೆಗೆ ಮಧ್ಯಾಹ್ನ ನೆನ್ನೆ ಮಾಡಿದ ಬಸ್ಸಾರು ಕೂಡ ಆಯಿತು. ಆ ಬಸ್ಸಾರು ಇತ್ತು, ಮಧ್ಯಾಹ್ನ ಅದನ್ನೇ ಊಟ ಮಾಡ್ಕೊಂಡ್ವಿ. ಸಂಜೆ ನೂಡಲ್ಸ್ ಮಾಡಿಕೊಡ್ತೀನಿ ಅಂತ ಹೇಳಿದೆ ಮಕ್ಕಳಿಗೆ. ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬರೋದಿತ್ತು, ಹಾಗೆ ಮೊಳಕೆ ಕಾಳನ್ನು ಕಟ್ಟಿಟ್ಟಿದ್ದೆ. ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಅದನ್ನು ಎಲ್ಲ ಎತ್ತಿಟ್ಬಿಡೋಣ ಅಂತ. ಈ ಚಳಿಲೂ ಕೂಡ ಕಾಳುಗಳು ಚೆನ್ನಾಗಿ ಮೊಳಕೆ ಬರುತ್ತೆ. ಒಂದು ಬಟ್ಟೆಯಲ್ಲಿ ಕಟ್ಟಿಟ್ರೆ, ನೀವು ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿಟ್ಬಿಟ್ರೆ, ನೀಟಾಗಿ ಕಟ್ಟಿಟ್ಬಿಟ್ಟು ಒಂದು ತಪ್ಪಲಲ್ಲಿ ಏನಾದರೂ ಅಥವಾ ಒಂದು ಬಾಕ್ಸಲ್ಲಿ ಏನಾದರೂ ಹಾಕಿ ಕ್ಲೋಸ್ ಮಾಡಿಟ್ರೆ ತುಂಬ ಚೆನ್ನಾಗಿ ಒಂದೇ ದಿನಕ್ಕೆಲ್ಲ ಮೊಳಕೆ ಬಂದುಬಿಡುತ್ತೆ. ಈ ಥರ ಮೊಳಕೆ ಕಾಳು ಏನಾದರೂ ಇದ್ದರೆ ಮನೇಲಿ ಉಪ್ಸಾರ್ಗ ಅಥವಾ ಕಾಳು ಸಾಂಬಾರು ಈ ಥರದ್ದು ಏನಾದರೂ ಒಂದು ಮಾಡ್ಕೊತಾ ಇರ್ಬೋದು ಅನ್ನೋದಕ್ಕೆ ನಾನು ಮೊಳಕೆ ಕಾಳನ್ನ ಕಟ್ಟಿಟ್ಟಿದ್ದೀನಿ. ಇವತ್ತು ನಾನು ಇವರಿಗೆ ಮಾಡ್ತಾರೆ ನೂಡಲ್ಸ್ ಈ ಥರ ಇರುತ್ತಲ್ಲ ಹಸಿ ಕಡೆ, Chinese noodles or Schezwan noodles, ಯಾವುದೋ ಒಂದು ನೂಡಲ್ಸ್ ಒಟ್ಟಿನಲ್ಲಿ
ಇದೇನಿದು?
ಬೇಕು ಅಂದರೆ ಮಾಡ್ಕೊಳ್ಳಿ. ಬಿಗಿಯೋದಕ್ಕೆ ಇಟ್ಬಿಟ್ಟು
ಅದು
ತರಕಾರಿ ಹಚ್ತೀನಿ. ಆಮೇಲೆ ನೀರು ಕುದಿಬೇಕು, ಕುದಿ ಬಂದಮೇಲೆ ಹಾಕ್ಕೊಳ್ಳೋಣ. ಒಂದು ಹಾಕಿದರೆ ಸಾಕು ಅನ್ಸುತ್ತೆ ಅಷ್ಟೇ ತಿಂದಿರೋದು, ತೆಗಿಯೋಕ್ಕೆ ಆಗ್ತಿಲ್ಲ, ಕಷ್ಟಪಡ್ತಾಯಿದ್ದೀನಿ ತೆಗಿಯೋಕ್ಕೆ. ತೆಗೆಯೋದೇ ಹಿಂಸೆ ಆಗ್ತಾಯಿದೆ ಇವಾಗ,
ಸ್ಕ್ರೀನ್ ಶಾಟ್ ಎತ್ತಿಡು ಚಿಂಟಿ, ಇವತ್ತು ಹುಡುಕಿದ್ರು ಸಿಕ್ಕಿಲ್ಲ ಸ್ಕ್ರೀನ್ ಶಾಟ್.
ನನಗೆ ಗೊತ್ತು, ನಾನು ಸಿಕ್ಕಿಲ್ಲ ಅಂತ.
ನಿನಗೆ ಗೊತ್ತು, ನಮಗೆ ಗೊತ್ತಿಲ್ವೇ?
ತೆಗಿಯೋದಕ್ಕೆ ಹಿಂಸೆ ಇದು.
ಎಷ್ಟು ನೂಡಲ್ಸ್ ಹಾಕೋದು ನೀವು?
ಹಾಂ, ಎರಡು, ಒಂದು ಎರಡಿದೆ, ಎರಡು ಒಂದು ಹಾಕ್ತೀನಿ. ಮೊದಲು ತರ್ತಾ ಇದ್ದಿದ್ದಲ್ಲಿ ಅದು ಅದು ಹಿಂಗೆ ಹಿಂಗೆ ದಪ್ಪ ದಪ್ಪ ಬರೋದು.
ಹಾ, ಇದು ತರನೇ.
I guess ಇದು ಫುಲ್ ಇದೆ, ಬ್ರೇಕ್ ಮಾಡ್ಕೋಬೇಕು ಅನ್ಸುತ್ತೆ ನಾವೇ.
ಇಲ್ಲ ಇಲ್ಲ ಇಲ್ಲ,
ಹಾಫ್ ಇದೆ, ನಾನು ನೋಡಿದ್ದೀನಿ.
ಆಫ್ ಆಫ್ ಇದೆ.
Because ಇದು ಫುಲ್ ಜಾಸ್ತಿ ಆಗ್ಬಿಡುತ್ತೆ ಫುಲ್ ಹಾಕಿದ್ರೆ, ಅದಕ್ಕೆ.
ಒಂದು ಹಾಕ್ತೀನಿ ಅಷ್ಟೆ, ಒಂದಿದೆ ನೆತ್ತಿರ್ತೇನೆ
ಮತ್ತೆ ನಿನ್ ಕೈ
ಹ್ಞೂ, ಡನ್.
ಅಷ್ಟು ತಿನ್ನಿ ಫಸ್ಟು, ಆಮೇಲೆ ಬೇಕಾದರೆ
ಹ್ಞೂ, ಇನ್ನೊಂದ್ಸತಿ ಮಾಡ್ಕೋತೀರಾ?
ಇನ್ನೊಂದ್ಸರಿ ನಿಧಾನ ಮಾಡೋಣ.
Are you guys done?
I was it.
ನೂಡಲ್ಸ್ ಅಂದರೆ ಮಕ್ಳಿಗಂತೂ ತುಂಬ ಇಷ್ಟಪಡ್ತಾರೆ. ಅಂದರೆ ನಾರ್ಮಲ್ ಮ್ಯಾಗಿ ನೂಡಲ್ಸ್ ಏನು ಮಾಡ್ತೀವಿ ಅದನ್ನು ಇಷ್ಟಪಡ್ತಾರೆ. ಬಟ್ ಇವತ್ತು ನಾನು ಮಾಡ್ತಾಯಿರೋದು ಚೈನೀಸ್ ನೂಡಲ್ಸ್ ಥರ ಸೆಜ್ವಾನ್ ನೂಡಲ್ಸ್ ಮಾಡೋಣ ಅಂತ. ತುಂಬ ದಿನಗಳೇ ಆಗೋಗ್ಬಿಟ್ಟಿತ್ತು ಮಕ್ಕಳು ಮಾಡಿಕೊಟ್ಟು. ಯಾವಾಗಲೂ ಹೊರಗಡೆ ಹೋದರೆ ಅದನ್ನು ಕೇಳೋರು, ನೂಡಲ್ಸ್ ಮಾಡಿ ತೊಗೊಳ್ಳೋಣ, ಆರ್ಡ್ರ್ ಮಾಡೋಣ ಅಂತ. ನಾನು ಹೇಳ್ತಿದ್ದೆ, ಅದೇನು ಮನೇಲೇ ಮಾಡ್ಬೋದು, ಮನೇಲಿ ನಾನು ಏನೇನು ಮಾಡ್ತೀನಿ ಅದು ಬಿಟ್ಟು ನಾನು ಏನು ಮಾಡೋದಿಲ್ಲ ಅಂಥದನ್ನು ಆರ್ಡ್ರು ಮಾಡಿ ಅಂತ ಹೇಳ್ತಾ ಇರ್ತೀನಿ ಮಕ್ಕಳಿಗೆ. ನಾರ್ಮಲಾಗಿ ಹೊರಗಡೆ ಸಿಗುವಂಥ ಕೆಲವೊಂದು ಹೋಟೆಲಲ್ಲಿ ಮಾಡುವಂಥ ಐಟಮ್ಸ್ ಎಲ್ಲ ಏನಿದೆ ಊಟದ್ದು ಪ್ರತಿಯೊಂದು ನಾನು ಮನೇಲಿ ಮಾಡ್ತಾಯಿರ್ತೀನಿ. ಸೇಮ್ ಡಿಟೋ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್, ಅದೇ ಥರನೇ ಮಾಡ್ತೀನಿ. ಹಾಗಾಗಿ ನನಗೆ ಏನಂತಂದರೆ ನಾನು ಏನು ಮಾಡ್ತೀನೋ ಅದನ್ನು ಹೊರಗಡೆ ಮಕ್ಳಿಗೆ ಕೊಡ್ಸೋದಕ್ಕೆ ಅಷ್ಟು ಇಷ್ಟಪಡೋದಿಲ್ಲ. ಸಮ್ಟೈಮ್ಸ್ ಅವ್ರಿಗೆ ಬೇಕೇ ಬೇಕು ಅಂದಾಗ ಮಾತ್ರ ತೊಗೊಂಡು ತಿನ್ನಿ ಅಂತೀನಿ. ಅದು ಬಿಟ್ಟು ಮನೆ ಹೊರಗಡೆ ತರಿಸ್ಕೊಂಡು ತಿನ್ನೋವಂಥದ್ದು ಮಾಡೋವಂಥದ್ದು ಯಾಕೆ, ನಾನೇ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ನೂಡಲ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ತರಕಾರಿ ಎಲ್ಲ ಆದಷ್ಟು ಸಣ್ಣ ಸಣ್ಣದಾಗಿ ಹಚ್ಕೊಂಡಿರಬೇಕು, ಉದ್ದುದ್ದ ಇರಬೇಕು. ಆ ನೂಡಲ್ಸ್ನೂ ಅಷ್ಟೇ ಬೇಯೋದಕ್ಕೂ ಕೂಡ ಇಟ್ಬಿಟ್ಟು ಅದು ಬೇಯೋಷ್ಟರಲ್ಲಿ ಇಲ್ಲಿ ತರಕಾರಿ ಹಚ್ಕೊಳ್ಳೋಣ ಅಂತ ಬಂದೆ. ಮಕ್ಕಳೆಲ್ಲ ಕೂಡ ಆಟಾಡ್ತಾಯಿದ್ರು. ನೂಡಲ್ಸ್ ಬೇಯೋದಕ್ಕೂ ಮೊದಲು ನೀವು ಒಂದು ದೊಡ್ಡ ಪಾತ್ರೆ ಇಟ್ಕೊಳ್ಳಿ. ಆ ಪಾತ್ರೆಯಲ್ಲಿ ಉಪ್ಪು ಮತ್ತು ಎಣ್ಣೆ ಹಾಕಿ, ಜಾಸ್ತಿ ನೀರೇ ಹಾಕಿ, ಕ್ವಾಂಟಿಟಿ ನೀರು ಜಾಸ್ತಿನೇ ಇದ್ದರೂ ಏನೂ ತೊಂದರೆ ಇಲ್ಲ. ಯಾಕಂದರೆ ಅದನ್ನೆಲ್ಲ ನಾವು ಮತ್ತೆ ಸೋರ್ಲಾಕ್ಬಿಡ್ತೀವಿ, ನೀರೆಲ್ಲನೂ ಕೂಡ ತೆಗಿತೀವಿ. ಮತ್ತು ತುಂಬಾ ಕೂಡ ಏನು ನೂಡಲ್ಸ್ನ ಬೇಯಿಸ್ಕೋಬಾರ್ದು ಜಾಸ್ತಿ. ಆಮೇಲೆ ನಾವು ಏನು ಎಣ್ಣೆಲೆಲ್ಲ ಫ್ರೈ ಮಾಡಬೇಕಾದ್ರೆ ಏನಾಗುತ್ತೆ, ತುಂಬ ಕಟ್ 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 ಆದಂಗೆ ಆಗಿಬಿಡುತ್ತೆ, ಮತ್ತು ಫುಲ್ಲೂ ಸ್ಮ್ಯಾಶ್ ಆಗೋ ಥರನೂ ಆಗಿಬಿಡುತ್ತೆ. ಹಾಗಾಗಿ ಒಂದು ಮುಕ್ಕಾಲು ಭಾಗ ಬೆಂದಿರಬೇಕು ಅಷ್ಟೇ. ನಿಮ್ಗೆ ಅದು ಗೊತ್ತಾಗುತ್ತೆ, ಕೈಯಲ್ಲಿ ಮುಟ್ಟಿದ್ರೆ ಅಥವಾ ತಿಂದಾಗ ಫೀಲ್ ಗೊತ್ತಾಗುತ್ತೆ. ನೋಡಿಕೊಂಡು ಆ ಟೈಮಲ್ಲಿ ಅದನ್ನು ತೆಗೆದು ಕಂಪ್ಲೀಟ್ ಈ ಥರ ತಣ್ಣೀರಲ್ಲಿ ತೊಳಿ ತೊಳಿಬೇಕು. ನೀವೇನಾದರೂ ಅದನ್ನು ಬಿಸಿನೀರಿಂದ ತೆಗೆದು ಸೋರ್ಲಾಕ್ಬಿಟ್ಟು ಹಾಗೆ ಬಿಟ್ಟರೆ ಅದು ಇನ್ನೂ ಆ ಬಿಸಿಗೆ ಹಿಟ್ಟಾದಂಗೆ ಆಗಿಬಿಡುತ್ತೆ. ಸಡನ್ನಾಗಿ ಆವಾಗಲೇ ಸೋರ್ಲಾಕಿದ ತಕ್ಷಣವೇ ಕಂಪ್ಲೀಟ್ ತಣ್ಣೀರಲ್ಲಿ ತೊಳೆದು ಇಟ್ಕೋಬೇಕು. ಫೈನಲಿ ಎಲ್ಲನೂ ಹಚ್ಚಿಟ್ಕೊಂಡು ರೆಡಿ ಆಯಿತು. ಅಂದರೆ ತರಕಾರಿ, ಎಲೆಕೋಸು, ಕ್ಯಾಪ್ಸಿಕಮ್, ಈರುಳ್ಳಿ, ಕ್ಯಾರೆಟು ಹಾಗೆ ಬೀನ್ಸು ಎಲ್ಲನೂ ಕೂಡ ಸಣ್ಣಕ್ಕೆ ಈ ಥರ ಉದ್ದುದ್ದಕ್ಕೆ ಹಾಕ್ಕೊಬೇಕು. ನೂಡಲ್ಸ್ ಹೆಂಗಿರುತ್ತೆ ಅದೇ ಥರನೇ ಸಣ್ಣಕ್ಕೆ ಉದ್ದುದಕ್ಕೆಲ್ಲನೂ ಹಚ್ಕೊಂಡಿದ್ದೀನಿ. ಇದು ಹಾಗೆ ಜಜ್ಜಿಟ್ಕೊಂಡಿರೋದು. ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿನ ಜಜ್ಜಿಟ್ಟಿದ್ದೀನಿ, ಒಂದು ಸ್ಪೈಸಿನೆಸ್ ಇರಲಿ ಅಂತ. ಈಗ ಒಗ್ಗರಣೆ ಹಾಕ್ಕೊಳ್ಳೋದೆಲ್ಲ ಸ್ವಲ್ಪ ತರಕಾರಿ ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಡ, ಚೂರು ಲೈಟಾಗಿ ಕ್ರಂಚಿ ಕ್ರಂಚಿಯಾಗಿದ್ದರೆ ಚೆಂದ. ಹಾಗಾಗಿ ಸ್ವಲ್ಪ ಬೇಯಿಸ್ಕೊಳ್ಳೋಣ ಅಷ್ಟೆ. ಮಾಡಿದರೆ ಮುಗೀತು.
ನೂಡಲ್ಸ್ನ ಚೆನ್ನಾಗಿ ಬೇಯಿಸಿ ತಣ್ಣೀರಲ್ಲಿ ತೊಳೆದು ಇಟ್ಟಿದ್ದೀನಿ. ತುಂಬ ಬೇಯಿಸ್ಬಾರ್ದು, ಪಿಚ ಪಿಚ ಅಂತ ಆಗೋಗ್ಬಿಡುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಒಂದು ನಿಮಗೆ ಅದು ಹಿಂಗಂದರೆ ಅದು ಗೊತ್ತಾಗುತ್ತೆ ಒಂಥರ. ಯಾಕಂದರೆ ಬಿಸಿ ಇದ್ದಾಗ ಇನ್ನೂ ಹಂಗೆ ಬಿಟ್ಬಿಟ್ರೆ ಅದು ಇನ್ನೂ ಮೆತ್ತಗೆ ಒಳ್ಳೆ ಮುದ್ದೆ ಆದಂಗೆ ಆಗೋಗ್ಬಿಡುತ್ತೆ. ಹಾಗಾಗಿ ಈ ಥರ ಉದುದ್ರಾಗಿ ಬರಬೇಕು ಅಂದರೆ ಎಣ್ಣೆ ಹಾಕಿ ಉಪ್ಪು ಹಾಕಿ ಬೇಯಿಸ್ಕೊಂಡು ಬೆಂದಿದ ನಂತರ ತಣ್ಣೀರಲ್ಲಿ ತೊಳೆದ್ಬಿಟ್ಟು ಇಟ್ಬಿಡ್ಬೇಕು. ಇಟ್ಟಾಗ ಈ ಥರ ಬರುತ್ತೆ, ಉದುದ್ರಾಗಿ ಬರುತ್ತೆ. ಇದಕ್ಕೆ ಗೋಬಿ ಹಾಕಿದ್ರೆ ಗೋಬಿ ನೂಡಲ್ಸ್, ಮಶ್ರೂಮ್ ಹಾಕಿದ್ರೆ ಮಶ್ರೂಮ್ ನೂಡಲ್ಸ್, ವೆಜಿಟೇಬಲ್ಸ್ ಹಾಕಿದ್ರೆ ವೆಜಿಟೇಬಲ್ಸ್ ನೂಡಲ್ಸ್, ಸ್ವೀಟ್ ಕಾರ್ನ್ಸ್ ಹೆಸರೆ ಕಾರ್ನ್ ನೂಡಲ್ಸ್, ಏನೇನು ಬೇಕೋ ಹೆಸರೆಲ್ಲ ಇಟ್ಕೋಬೋದು ಫ್ರೆಂಡ್ಸ್. ನಾವು ಏನೇನು ಹಾಕ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್. ಯಾವುದಾದ್ರು ಈ ಥರದ್ದೇನೋ ಬರುತ್ತಪ್ಪ, ಏನದು ಬಾಲಿ ಹಿಂಗೆ ಇಟ್ಕೊಂಡು ಅವ್ರು ಹಿಂಗೆ ಫ್ರೈ ಮಾಡ್ಕೊಂಡು ಹಿಂಗೆ ತೆತ್ತಾಕೊಂತ ಇರ್ತಾರೆ ನೋಡಿ, ಆ ಥರದ್ದು ನನಗೂ ಮಾಡೋಕ್ಕೆ ಇಷ್ಟ, ಬಟ್ ನಮ್ಮ ಕೈ ಅಷ್ಟು ಸ್ಟ್ರೆಂತ್ ಇರಲ್ಲ ಅಂದ್ಕೊಂಡಿದ್ದೀನಿ ಹಿಂಗೆ ಎತ್ತೆತ್ತೆಲ್ಲ ಬಡಿಯೋಕ್ಕೆ. ಈ ನೂಡಲ್ಸ್ ಅಂತೂ ಪಟಾಫಟ್ ಅಂತ ಮಾಡಿಬಿಡ್ತೀನಿ, ಅಷ್ಟು ಈಸಿ ನನಗೆ. ಸ್ವಲ್ಪ ತರಕಾರಿ ಒಂದು ಹಚ್ಕೊಳ್ಳೋದು ಲೇಟ್ ಆಗುತ್ತೆ ಅನ್ನೋದು ಬಿಟ್ಟರೆ ಮಾಡುವಂಥ ವಿಧಾನ ಬೇಗ ಬೇಗ ಆಗೋಗುತ್ತೆ. ಈಗ ಇಲ್ಲಿ ನಾನು ಎಣ್ಣೆ ಕಾಯೋದಕ್ಕಿಟ್ಟು ಅದಕ್ಕೆ ಜಜ್ಜಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ನೀವು ಪೇಸ್ಟ್ ಇದ್ದರೂ ಅದನ್ನು ಕೂಡ ಹಾಕ್ಕೋಬೋದು, ಬಟ್ ನನಗೆ ಪೇಸ್ಟ್ ಇರಲಿಲ್ಲ, ಹಾಗಾಗಿ ಹಾಗೆ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಂಡೆ. ಇದೆಲ್ಲ ಫ್ರೈ ಆಗಿದ ನಂತರ ನಾನು ಇದಕ್ಕೆ ಬೀನ್ಸು ಬೀನ್ಸು ಕ್ಯಾರೆಟು, ಈರುಳ್ಳಿ, ಕ್ಯಾಪ್ಸಿಕಮ್ಮು ಮತ್ತು ಎಲೆಕೋಸು ಎಲ್ಲದನ್ನು ಕೂಡ ನಾನು ಸಣ್ಣ ಸಣ್ಣದಾಗಿ ಉದ್ದಾಗಿ ಸ್ಲೈಸ್ ಮಾಡ್ಕೊಂಡಿರೋಂಥದ್ದನ್ನ ಹಾಕಿ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಡಿದ್ದೀನಿ ಫ್ರೈ ಆಗಲಿ ಅಂತ. ತುಂಬ ಉಪ್ಪು ಹಾಕೋದು ಬೇಡ, ಯಾಕಂದರೆ ಆಲ್ರೆಡಿ ನಾವು ನೂಡಲ್ಸ್ ಬೇಯಿಸೋದಕ್ಕೂ ಉಪ್ಪು ಹಾಕಿರ್ತೀವಿ, ಜೊತೆಗೆ ಸಾಸಲ್ಲೂ ಕೂಡ ಉಪ್ಪಿರುತ್ತೆ. ನೆಕ್ಸ್ಟು ನಾವು ಆ್ಯಡ್ ಮಾಡೋ ಸಾಸಲ್ಲೂ ಕೂಡ. ಮತ್ತು ತರಕಾರಿಗೆ ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಹೆವಿ ಉಪ್ಪು ಅನಿಸುತ್ತೆ, ಹಾಗಾಗಿ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಆನಂತರ ಇದು ಬಂದು ಸೆಜ್ವಾನ್ ಚಟ್ನಿ, ಎಲ್ಲ ಕಡೆಯೂ ಸಿಗುತ್ತೆ, ಶಾಪಲ್ಲಿ ತೊಗೋಬೋದು. ನಾರ್ಮಲ್ ನಾನು ಮಸಾಲ ಸಾಂಬಾರು ಪುಡಿ ಹಾಕಿನೂ ಕೂಡ ನಾನು ಮಾಡ್ತಾಯಿದ್ದೆ, ಬಟ್ ಮಕ್ಳಿಗೆ ಹೋಟೆಲ್ ಟೇಸ್ಟ್ ಬೇಕು ಅಂದರೆ ನಾವು ಆ್ಯಡ್ ಮಾಡಲೇಬೇಕು. ಹಾಗಾಗಿ ಇಲ್ಲಿ ಸೆಜ್ವಾನ್ ಚಟ್ನಿ ಒಂದು ಮೂರು ಸ್ಪೂನಷ್ಟು ಅಥವಾ ನಾಲ್ಕು ಸ್ಪೂನಷ್ಟು ಹಾಕಿದ್ದೀನಿ. ನಂತರ ಸೋಯಾ ಸಾಸು ಅದು ಒಂದು ಮೂರು ಸ್ಪೂನಷ್ಟು ಹಾಕಿದ್ದೀನಿ. ಆನಂತರ ಅದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ನೂಡಲ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೂಡಲ್ಸ್ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಎರಡು ಸ್ಪೂನಲ್ಲೂ ಮಿಕ್ಸ್ ಮಾಡ್ಕೋಬೇಕು. ಅದು ಏನು ಹಾಕಿರ್ತೀವಿ ವೆಜಿಟೇಬಲ್ಸು ಮತ್ತು ಸಾಸು ಎಲ್ಲ ನೀಟಾಗಿ ನೂಡಲ್ಸ್ಗೆ ಹೊಂದ್ಕೊಳ್ಳುವಷ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ತಾ, ಅಂದರೆ ಗ್ಯಾಸ್ ಫ್ಲೇಮ್ ಜಾಸ್ತಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ತಾ ಬಂದರೆ ಕರೆಕ್ಟಾಗಿ ಹೀಟ್ ಆಗುತ್ತೆ. ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗುತ್ತೆ. ಇದಕ್ಕೆ ನೀವು ಮಶ್ರೂಮು ಅಥವಾ ಸ್ವೀಟ್ ಕಾರ್ನು ಇದನ್ನೆಲ್ಲನೂ ಕೂಡ ಆ್ಯಡ್ ಮಾಡಿಕೊಂಡ್ರೆ ಅದ್ರ ರುಚಿನೇ ಬೇರೆ ಥರ ಬರುತ್ತೆ. ಬೇಕಾದ್ರೆ ಪನ್ ಪನ್ನೀರ್ನು ಕೂಡ ಉದ್ದುದ್ದ ಸ್ಲೈಸಾಗಿ ಮಾಡಿಕೊಂಡು ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡ್ರೆ ಅದು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ನೂಡಲ್ಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗಿದೆ ಅಂತ ನಂಗೆ ಅನಿಸ್ತಾ ಇದೆ. ನಮ್ಮ ಮಕ್ಕಳ ಅಭಿಪ್ರಾಯ ಕೇಳಬೇಕು, ಹೋಟೆಲ್ ಥರನೇ ಇದೆಯಾ ಟೇಸ್ಟು ಅಂತ.
ಸೂಪರ್ ಸೂಪರ್ ಆಗಿದೆ. ನಾನು ಚೈನಾ ನೂಡಲ್ಸ್
ಹೆಂಗಿದೆ?
ಹ್ಮ್.
ನಿಜ ಹೋಟ್ಲು ಥರನೇ ಮಾಡಿದ್ದೀನ ಪಾರ್ಥ. ನಮ್ಮ ಚಿಂಟು ಚೈತು ಹೇಳೋದು ಓಕೆ, ನಮ್ಮ ಪಾರ್ಥ ಹೇಳಬೇಕು. ಹೋಟ್ಲು ಥರನೇ ಇದೆಯಾ ಟೇಸ್ಟು?
ಹೌದು. ಹ್ಮ್.
ನಿಜ
ನಿಜ ಬೇಕಾದ್ರೆ ನೀವು ಹೋಟೆಲ್ ಇಟ್ಕೊಬೋದಲ್ಲ.
ಇಟ್ಬಿಡ್ಲಾ? ಚೆನ್ನಾಗಿ ಮಾಡಿದ್ದೀವಾ?
ಹಾ. ಹ್ಮ್.
ಸೂಪರಾ? ಚೆನ್ನಾಗಿದೆ ಅಂತೆ ನಮ್ಮ ಪಾರ್ಥ. ಚೆನ್ನಾಗಿದೆ ಅಂದಮೇಲೆ ಚೆನ್ನಾಗಿ ಮಾಡಿದ್ದೀವಿ ಅಂತ. ಯಾಕಂದ್ರೆ ನಮ್ಮ ಮಕ್ಕಳು ಯಾವಾಗಲೂ ಹೇಳ್ತಾನೆ ಇರ್ತಾರೆ, ಹೊಸ ನ್ಯೂ ಕಮ್ಮರ್ ಹೇಳಬೇಕು ಹೆಂಗಿದೆ ಅಂತ. ಹೋಟ್ಲ್ ಓಪನ್ ಮಾಡ್ಲಪ್ಪ ಒಂದು?
ಹಾ, ಓಪನ್ ಮಾಡಿ.
ಹ್ಞೂ ಸರಿ ಮಗನೇ, ನೀನು ಹೇಳಿದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಓಪನ್ ಮಾಡೋದೆ. ಓಕೆ ಫ್ರೆಂಡ್ಸ್, ಇವರೆಲ್ಲ ತಿಂತಾಯಿದ್ದಾರೆ ಪಾಪ, ಡಿಸ್ಟರ್ಬ್ ಮಾಡೋದು ಬೇಡ. ಈ ನೂಡಲ್ಸ್ ಜೊತೆ ನಮ್ಮ ಬ್ಲಾಗ್ನ ಎಂಡ್ ಮಾಡ್ತೀವಿ. ಮತ್ತೆ ಸಿಗೋಣ ನನ್ನ ಬ್ಲಾಗಲ್ಲಿ. Bye friends, thank you so much for watching.
Bye
Bye.
Bye bye.
bye. Like and share and comment and subscribe. Bye bye.
Yeah, bye bye.